ಮಗ, ನಂಬರ್ ಏನೋ ಸಿಕ್ತ, ಹುಡುಗಿಗೆ ಒಂದು ಮೆಸೇಜ್ ಹಾಕ್ಬಿಡ್ಲ?
ಹ್ಞೂ, ಹಾಕ್ಬಿಡ.
ಅಕ್ಕ, ಯಾವ್ದೋ ಮೆಸೇಜ್ ಬಂತ ನೋಡಿ ಇಲ್ಲಿ.
ನನ್ನ ಫೋನಿಗೆ ಮೆಸೇಜ್ ಬಂದೈತಿ, ಬಂದೆ ತಡಿ.
ಏ ಮಗ, ವಾಪಸ್ ಮೆಸೇಜ್ ಬಂತ, ಏನಂತ ಕೇಳಿ?
ಹೆಸರು ಕೇಳ.
ಯಾರು ಇವರು ನನ್ನ ಹೆಸರು ಕೇಳತ್ತಾರಲ್ಲ? ಮೊದಲು ನಿಮ್ಮ ಹೆಸರು ಹೇಳ್ರಿ, ಆಮೇಲೆ ನನ್ನ ಹೆಸರು.
ಲೇ ಅಕ್ಕಿ, ನೀ ಯಾರಂತ ಕೇಳತ್ತಾಳ?
ನಿನ್ನ ಹೆಸರು ಹೇಳ.
ಇವ್ರು ನನಗೆ ಮೆಸೇಜ್ ಮಾಡ್ಯಾರ? ಸಾರಿ ರೀ, ನಂಗೆ ಗೊತ್ತಾಗಲಿಲ್ಲ.
ಲೇ ಸಾರಿ ಕೇಳತ್ತಾಳ ಅಕ್ಕಿ, ಅಂದ್ರ ನಾಕಿ ಮೊದ್ಲ ಗೊತ್ತಿದ್ದಂಗ ಅದೇನಿ.
ಹೌದಾ? ಹಂಗ ಮೆಸೇಜ್ ಮಾಡ.
ಯಾಕಮ್ಮ, ಏನ್ ಮಾಡತ್ತಿ?
ಏನಿಲ್ಲ, ನಾ ಫೋನ್ ನೋಡಾತಿದ್ದೆ, ಆಮೇಲೆ ಮೆಸೇಜ್.
ಬಾ ಬಾ, ಊಟ ಮಾಡಮ್ ಬಾ.
ನಾನು ಮಾಡಿ, ನೀವು ಮಾಡುವಲ್ಲ.
ನಿಂದೆ ಊಟ?
ನಂದು ನಮ್ಮ ಮನ್ಯಾಗ ಆಗೈತಿ.
ಮಗ, ಈ ನನ್ನ ಮಗ ಎಲ್ಲೋ ಹೋದ್ನಪ್ಪ? ಮತ್ತೆ ಯಾವಾಗ ನೀನು ಮೀಟ್ ಆಗೋದು?
ಯಾಕೆ ಮೀಟ್ ಆಗ್ಬೇಕು?
ಯಾಕಂದ್ರೆ ನಿನ್ನ ಜೊತೆ ಮಾತಾಡ್ಬೇಕು ನಾ, ಅದಕ್ಕೆ.
ಮತ್ತೆ ಈಗೇನು ಮಾಡಾತಿ?
ಫೋನ್ಯಾಗ ಮಾತಾಡೋದ ಬೇರೆ, ಮುಂದೆ ಬಂದು ಮಾತಾಡೋದ ಬೇರೆ.
ಓ ಹೌದಾ? ಇವನೇ ನನ್ನ ಬೆಸ್ಟ್ ಫ್ರೆಂಡ್ ಅದ, ನಾನು ಮೀಟ್ ಆಗೋದ್ರಾಗೇನು ತಪ್ಪಿಲ್ಲ.
Hello hello.
ಹ್ಞೂ ಸರಿ, ನಾಳೆ 10 ಗಂಟೆ ರಾತ್ರಿ ಮೇಲೆ ಬಾ.
ರಾತ್ರಿ ಯಾಕೆ? ಮುಂಜಾನೆ ಬಂದ್ರೆ ಆಗಂಗಿಲ್ಲನ?
ಬೆಳಗ್ಗೆ ಅಣ್ಣ ಬರೋದು ಹೋಗೋದು ಮಾಡ್ತಾನ, ಅದಕ್ಕೆ ರಾತ್ರಿ ಬಾ, ಅಣ್ಣ ಹೊರಗೆ ಹೋಗ್ತಾನ ಮಲ್ಕೊಳಕ್ಕೆ.
ಸರಿ ಆಯ್ತು, ಓಕೆ.
ಸರಿ ಓಕೆ, ಮಲ್ಕೋ, ಬಾಯ್.
ಓಕೆ.
ಏನ ಪೂರ್ತಿ ಕಮಿಟ್ ಆಯ್ತು ಏನ?
ಇನ್ನೂ ಇಲ್ಲ, ಈಗ ಸ್ವಲ್ಪ ಮೆಟ್ಟಿಗೆ ಬಂದೈತಿ.
ಮುಗಿಸ್ ಮುಗಿಸ್, ಆದಷ್ಟು ಜಲ್ದಿ ಮುಗಿಸ್, ಕಾಲೇಜ್ ಚಲೋ ಆತ್ ಹೋಗ್ಬೇಕು.
ಮುಗಿಸ್ತೀನಿ, ಪೂರ್ತಿಯಾಗೆ ಮುಗಿಸ್ತೀನಿ. ಈಗ ಸ್ವಲ್ಪ ಟೈಮ್ ಆಗೈತಿ, ನೀ ಮೊದಲು ಮಲ್ಕೋ.
ಹಲೋ, ಅಣ್ಣಿಲ್ಲ, ಇವಾಗ ನಾಷ್ಟ ಮಾಡಿ ಹೊರ ಹೋಗ್ಯಾನ.
ಏನು ಮಾಡತ್ತೆ?
ನಿನ್ನ ಫೋನ್ ಬಂತೆ ಎತ್ತೀನಿ.
ಓ ಹೌದನ? ಮತ್ತು ನಾ ರಾತ್ರಿ ಎಷ್ಟೊತ್ತಿಗೆ ಬರಲಿ?
ಅಷ್ಟೊಂದೇನು ಅರ್ಜೆಂಟ್?
ಏನಿಲ್ಲ ಹೇಳ.
9:30 ಇಲ್ಲ 10 ಗಂಟೆಗೆ ಬಾ.
ಏನಾರ ತರ್ಬೇಕನ್ ಮತ್ತೆ?
ಯಾಕೆ ಎಷ್ಟೊತ್ನಾಗ ಏನು ತರ್ತಿ? ಏನು ಬೇಡ ಬಾ.
ಇಲ್ಲ, ಫಸ್ಟ್ ಟೈಮ್ ನಿನ್ನ ಹತ್ರ ಬರಾಕುಂತೀನಲ್ಲ, ಅದಕ್ಕೆ ಕೇಳಿದೆ ನಾನು.
ಏನು ಬೇಡ, ಹಂಗ ಬಾ ಸಾಕು.
ಸರಿ ಓಕೆ, ರಾತ್ರಿ ನಿಮ್ಮ ಮನೆ ಹತ್ರ ಬಂದು ನಾನು ಕಾಲ್ ಮಾಡ್ತೀನಂತೆ.
ಆದ್ರೆ ಇನ್ನೊಂದು ಮಾತು, ಯಾರಿಗೂ ಕಾಣಿಸ್ಲಾರ್ದಂಗೆ ಬಾ.
ಹ್ಞೂ ಸರಿ ಓಕೆ ಓಕೆ.
ಏನಕ್ಕ ಇತ್ತೀಚೆಗೆ ನಮ್ಮನ್ನ ಮರ್ತ ಬಿಟ್ಟಂಕ ಅಂತ ಹೇಳ.
ಇಲ್ಲ, ಯಾಕೆ ಹಿಂಗೆ ಮಾತಾಡತಿ?
ಅದ ಈಗ ಅವ್ರು ಸಿಕ್ಕಾರನ ನಮ್ಮನ್ನ ಮರ್ತ್ ಬಿಡು.
ಹಂಗೇನಿಲ್ಲ, ಅವ್ರ ಕೂಡ ಮಾತಾಡ್ತಿರ್ತೀನಲ್ಲ, ಅದಕ್ಕೆ ನಿನ್ ಕೂಡ ಮಾತಾಡೋದಾಗಿಲ್ಲ.
ಮತ್ತೇನು ಅವ್ರು ಸಿಕ್ಕಾರನ ನಮ್ಮನ್ನ ಮರ್ತ್ ಬಿಟ್ಟಿ.
ಅಲ್ಲಿ ಏನು ಮಾತಾಡತಿ? ಅವ್ರು ಸಿಕ್ಕಾರಂದ್ರ ಫ್ರೆಂಡ್ ಅಷ್ಟ ಅವ್ರು.
ಮತ್ ಭಾಳ ತಕ ಮಾತಾಡ್ತೀಯಲ್ಲ.
ಯಾಕ ಫ್ರೆಂಡ್ ಜೊತೆ ಫೋನ್ದಾಗ ಮಾತಾಡಬಾರ್ದನ?
ಹ್ಞೂ ಅಕ್ಕ, ಹಿಂಗಾಗಿ ಅವ್ರ ಜೊತೆ ಭಾಳ ಕ್ಲೋಸ್ ಇದಿಲ್ಲ, ಅದಕ್ಕೆ ಕೇಳಿದೆ.
ಏನಿಲ್ಲ, ಸುಮ್ಮ ಏನ ತಪ್ಪು ತಿಳ್ಕೊಬೇಡ, ಸುಮ್ ಕುಂದ್ರ.
ಏನಿಲ್ಲ ಬಿಡಕ್ಕ, ಇನ್ ಮ್ಯಾಗ ತಪ್ಪು ತಿಳ್ಕೊವಲ್ಲ.
ಹ್ಞೂ, ಗುಡ್ ಬಾಯ್. ಅಣ್ಣ, ರಾತ್ರಿ ಊಟಕ್ಕೆ ಏನು ಮಾಡಲಿ?
ಬೇಡ, ನಾ ಸಂಜೆಗೆ ಆ ಕಡೆಯಿಂದ ಆ ಕಡೆ ಹೋಗ್ತೀನಿ, ಊಟ ಏನು ಮಾಡೋದಿಲ್ಲ ಬೇಡ.
ಅಣ್ಣ, ಹಾಸಿಗೆ ಮತ್ತು ತಂಡಿ ಹಂಗೆ ಹಾಕೊಂಡು ಹೋಗು.
ಹ್ಞೂ ಅಮ್ಮ, ಅದು ಅಂಗಿ ಅರ್ಧತ್ತಿ, ಇನ್ನೊಂದು 2 ದಿನ ಬಿಟ್ಟು ತೊಗೋತೀನಿ. ಹಾಸಿಗೆಲ್ಲ ಅದಾಳ, ನಾ ತೊಗೊಂಡೋಕ್ಕೀನಿ ಅವನು.
ಅಣ್ಣ, ಆದರೂ ಇರಂಗಿರಬೇಕು, ಹೊಸ ತಗೋ ನಾಳೆ.
ಹ್ಞೂ ಅಮ್ಮ, ಅದು ಒಂದು ಹೇಳೋದು ಮರ್ತಿದ್ದು ನಿನಗೆ.
ಹ್ಞೂ ಅಣ್ಣ ಹೇಳು.
ಅದು ನಿನ್ನ ಕಾಲೇಜ್ ಹಚ್ಚೋ ಸಂಬಂಧ ರೊಕ್ಕ ತೊಗೊಂಬಂದಿದ್ನಿ. ಯಾವ ಕಾಲೇಜ್ ನೋಡೋದು ನೋಡು, ನೀ ಯಾವತ್ತು ಹೇಳ್ತೇವೆ ಸೇರಿಸಿ ಬರ್ತೀನಿ ಹೋಗಿ.
ಅಣ್ಣ ನಿಜ?
ಅದು ಕೊಟ್ಟ ಟೋಟಲ್ ರೊಕ್ಕ ಎಷ್ಟಾಗತ್ತೆ ಕೇಳ.
ಎಲ್ಲ ಹಿಡಿದ್ರ 50 ಇಲ್ಲ 55,000 ತನಕ ಬೇಕಣ್ಣ.
ಹ್ಞೂ ಸರಿ ಆಯ್ತಾ, ಒಂದಿನ ಹೋಗಿ ಸೇರಿಸಿ ಬರ್ತೀನಿ.
ಇಷ್ಟೊಂದು ರೊಕ್ಕ ಯಾರು ಕೊಟ್ರು?
ಅವ್ರ ಅದಾರಲ್ಲ ನಮ್ಮ ಪಾಲಿನ ದೇವರು, ನಮ್ಗೆ ಅನ್ನ ಹಾಕಿದವರು.
ಅವ್ರು ಕೊಟ್ರ ಅಣ್ಣ? ತುಂಬ ಒಳ್ಳೆಯವ್ರು ನೋಡಿ, ನೀ ಕೇಳಿದ ತಕ್ಷಣ ಕೊಟ್ಟಾರ ಅವ್ರು.
ಹ್ಞೂ ಅಮ್ಮ, ಅವರ ರೊಕ್ಕ ಕೊಟ್ರ. ಆದ್ರೆ ಅವ್ರು ದೇವ್ರಲ್ಲ, ನಮ್ಮ ಪಾಲಿಗೆ ಒಂಥರ ನಿಜವಾದ ದೇವ್ರು ಇದ್ದಂಗೆ ಅವರು.
ಮುಂದೊಂದು ದಿವಸ ಚಂದಾಗಿ ಓದಿ ಚಂದಾಗ ಕೆಲಸ ಮಾಡಿ ನಿನ್ನ ಹೆಸರು ಮ್ಯಾಲೆ ತರ್ತೀನಿ. ಹಂಗೆ ಅದ್ರ ಜೊತೆಗೇನು ಅವ್ರ ಹೆಸರನ್ನು ಬೆಳೆಸ್ತೀನಿ, ಅವ್ರಿಗೆ ಯಾವಾಗಲೂ ಸದಾ ಋಣಿ ಆಗಿರ್ತೀನಿ.
ಹ್ಞೂ, ನಾನು ನೀನು ಅದಕ್ಕೆ ಕಾಲೇಜ್ ಸೇರ್ಸಾಕತ್ತೀನಿ, ಮುಂದೊಂದಿನ ನೀ ದೊಡ್ಡ ವ್ಯಕ್ತಿ ಆಗ್ಬೇಕಂತೇಳಿ.
ಹ್ಞೂ, ನಿಜವಾಗ್ಲೂ ಆಗ್ತೀನಿ.
ಸರಿ, ನಾ ಹೊಕ್ಕಿನಿ, ಊಟ ಗೀಟ ಮಾಡ್ಕೆ ಅಷ್ಟು ನೀವು ಮುಕ್ಕೋರೆ, ನಾ ಮುಂಜಾನೆ ಎದ್ದು ಬರ್ತೀನಿ ಲಗುನ.
ಹ್ಞೂ, ಹುಷಾರು ಹೋಗು.
ಹ್ಞೂ ಅಕ್ಕ, ಹಂಗಾರ ನಾನು ಅಕ್ಕಿ ಮನ್ಯಾಗ ಕಾಯ್ತಿರ್ತಾನೆ.
ಹ್ಞೂ ಸರಿ ಹೋಗು. ಅಣ್ಣ ಈಗ ಹೊರ ಹೋಗ್ಯಾನ, ಅವ್ರಿಗೆ ಮೆಸೇಜ್ ಹಾಕಿ ಕರೆಸಿದ್ರಂದ್ರೆ ಬರ್ರಿ ಒಳಗೆ. ನಮ್ಮ ಮನ್ಯಾಗ ಕುರ್ಚಿ ಅದು ಏನೂ ಇಲ್ರಿ, ತಪ್ಪು ತಿಳ್ಕೊಬೇಡ್ರಿ. ನೆಲದ ಮೇಲೆ ಏನಾರ ಆಸ್ತಿ ತಡ್ರಿ.
ಬೇಡ ಬೇಡ, ನನಗೆ ನೆಲದ ಮ್ಯಾಗ ಕುಂತ ಅಭ್ಯಾಸ ಐತಿ ನನಗೆ.
ಊಟ ಮಾಡ್ತೀರಿ?
ಇಲ್ಲ, ನಂದು ಅಲ್ಲೇ ಮನೆ ಒಳಗೆ ಮಾಡ್ಕೊಂಡ್ ಬಂದೀನಿ ನಾನು.
ಹೋಗ್ಲಿ ಬಿಡ್ರಿ, ನಮ್ಮಂತ ಸಣ್ಣ ಮನ್ಯಾಗ ಎಲ್ಲಿ ಊಟ ಮಾಡ್ತೀರಿ ನೀವು?
ಯಾಕೆ ಚಿಕ್ಕ ಮನಿ ಅಂದ ತಕ್ಷಣ ತಿನ್ನೋ ಅನ್ನ ಏನಾರ ಬೇರೆ ಇರುತ್ತೇನ? ನಾನು ಅಲ್ಲೇ ಮನೆ ಒಳಗೆ ಆಗೈತೆ ನಂದು. ಆದ್ರೆ ಮುಂದಿನ ಸತಿ ಬಂದಾಗ ಪಕ್ಕ ಊಟ ಮಾಡ್ತೀನಿ ನಾನು.
ಹ್ಮ್.
ಮೊದಲ ನೀನು ರೀ ಹಾಕೋದನ್ನ ಬಿಡು, ನಾವೇ ಇವತ್ತ ಪರಿಚಯ ಆದವ್ರೇನ?
ಹಂಗಲ್ಲ, ಎಷ್ಟಾದ್ರೂ ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕಲ್ರಿ.
ದೊಡ್ಡವರು ನಾವಲ್ಲ, ಮ್ಯಾಗೊಬ್ಬ ಅದಾನಲ್ಲ ಅವ ದೊಡ್ಡವ. ಅವನಿಗೊಬ್ಬ ಮರ್ಯಾದೆ ಕೊಟ್ರೆ ಸಾಕು, ನಮಗೆಲ್ಲ ರೀ ಅನ್ನೋದೇನು ಬೇಡ.
ಸಿಟಿಲಿದ್ರು ತುಂಬಾ ಚೆನ್ನಾಗಿ ಮಾತಾಡೋದು ಕಲ್ತಿರ್ಬೇಡ್ರಿ, ರೀ ಹಚ್ಚೋದಿಲ್ಲ ಬಿಡ.
ಎಲ್ಲೋದ್ರು ನಮ್ಮ ಸಂಸ್ಕೃತಿ ಮರಿಬಾರ್ದಲ್ಲ.
ಅದು ನಿಜಾನ. ಮತ್ತೇನು
ಅದನ್ನ ಹೇಳಕ್ ಬಂದೆ.
ಹೇಳ.
ಅದು ಅವತ್ತಿನ ದಿನ ನಿಮ್ಮ ಅಣ್ಣನ ಫೋನ್ ಒಳಗೆ ನಿನ್ನ ಫೋಟೋ ನೋಡಿದ್ನಲ್ಲ, ಅವತ್ತ ನೀ ನನ್ನ ಹೆಂಡತಿ ಅಂತ ನಾನು ಫಿಕ್ಸ್ ಆಗಿ ಹೋಗ್ಬಿಟ್ಟೆ. ದಯವಿಟ್ಟು ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ. ನಾನೇನು ಕೆಟ್ಟವಲ್ಲ, ಒಳ್ಳೆ ಓದೀನಿ. ನಿನ್ನ ಲೈಫ್ ಲಾಂಗ್ ನಾನು ಚಂದ ನೋಡ್ಕೊತೀನಿ. I love you forever.
ಹೋಯ್, ಏನು ಹೇಳಕತ್ತೀನಿ, ಇದೆಲ್ಲ ನಮಗೆ ನಿಮ್ಗೆ ಸೆಟ್ ಆಗುದಿಲ್ಲ. ನಮ್ಮಣ್ಣ ನನ್ನ ಮೇಲೆ ಭಾಳ ನಂಬಿಕೆ ಇಟ್ಟಾನ.
ಅದೇ ನಿಮ್ಮ ಅಣ್ಣ ನಿಮ್ಮ ಮೇಲೆ ನಂಬಿಕೆ ಇಟ್ಟಾನ, ಬಟ್ ನಿಮಗೆ ಕಷ್ಟ ಐತಿ. ನನ್ನ ಮದುವೆ ಆದ್ರೆ ನೀನು ಚಂದ ಇರ್ಬೋದು, ನಿಮ್ಮ ಅಣ್ಣನೂ ಚಂದ ಇರ್ತಾನಲ್ಲ.
ಸರಿ, ಮೊದಲು ನಮ್ಮಣ್ಣಾಗ ಏನು ಅನ್ನೋದು ಕೇಳ್ತೀನಿ, ಕೇಳಿ ಆಮೇಲೆ ನಿಂಗೆ ಕಾಲ್ ಮಾಡಿ ಆಯ್ತು.
ಹೇಳು, ಈಗ ಎಲ್ಲ ಹೇಳ್ಬಿಡು.
ಮತ್ತೆ?
ಈಗ ಏನೂ ಬೇಡ, ಸ್ವಲ್ಪ ದಿನ ಹೋಗ್ಲಿ, ನಂದೊಂದು ಕೆಲಸ ಬರುತ್ತೆ. ಅದು ಬಂದಮೇಲೆ ನಮ್ಮ ಅಣ್ಣನ ಕರ್ಕೊಂಡು ನಾನೇ ನಿಮ್ಮ ಮನೆಗೆ ಬರ್ತೀನಂತ.
ಹ್ಮ್
ಬಂದಮೇಲೆ ಮಾತಾಡಕ್ಕೆ ಬರುತ್ತಂತ. ಈಗೇನೂ ಹೇಳಕ್ಕೆ ಹೋಗ್ಬೇಡ, ಸುಮ್ಮನೆ ಇರು.
ಹ್ಮ್
ಹಂಗಾದ್ರೆ ಒಪ್ಕೊಂಡು?
ನಿಮ್ಮಂಥ ಮನೆ ಸೊಸಿಯಾಗಿ ಬರ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅದ್ರೊಳಗೆ ನೀನ ನನ್ನ ಹುಡ್ಕೊಂಬಂದಿ ಅಂದ್ರೆ ಒಪ್ಬಾರ್ದೇನು? ಅದ್ರಾಗ ನಿಮ್ಮನ್ನ ನಮ್ಮಣ್ಣ ದೇವ್ರ ಥರ ನೋಡ್ತಾನ.
ಓ, ನಿಜವಾಗ್ಲು?
ನಿಜ, ನಿಮ್ಮ ಬಗ್ಗೆ ಒಳ್ಳೇದ ಹೇಳ್ತಿರ್ತಾನ.
ಸರಿ, ಮತ್ತೆ ಖುಷಿಗೆ ಏನಾರ ಕೊಡ್ತೀಯನ?
ಏನು ಬೇಕು ಕೇಳ್ಕೊಡ್ತೀನಿ.
ನಿಜ ಹೇಳು, ಕೊಡಲಿಲ್ಲ ಅಂದ್ರೆ ನೋಡು ಮತ್ತೆ.
ಓಯ್ ತಡಿ, ಇಲ್ಲಿ ಟಿವಿ ಒಳಗೆ ಕೇಳತ್ತಾರಲ್ಲ ಆ ಥರ ಕೇಳತ್ತೀನ?
ಆದರೂ ನಮ್ಮ ಹುಡುಗಿ ಭಾಳ ಒಳ್ಳೆಕಿ, ಜಲ್ದಿನ ಅರ್ಥ ಮಾಡ್ಕೊಂಡು.
ಆ ರೀತಿ ಏನು ಬೇಡ, ಮುಚ್ಕೊಂಡು ಮನೆಗೆ ಹೋಗು. ಟೈಮ್ ಭಾಳ ಆಗೈತೆ, ಆಮೇಲೆ ಕಾಲ್ ಮಾಡ್ತೀನಿ.
ಇಲ್ಲ, ಇವತ್ತು ಇಲ್ಲೇ ಇರ್ತೀನಿ, ನಾಳೆಗೆ ಹೋಗ್ತೀನಿ ನಾನು.
ಏನು ಬೇಡ, ಮುಚ್ಕೊಂಡು ಹೋಗು, ಮತ್ತೆ ಬರ್ತಲ್ಲ ಅವಾಗ ನಾನಾ ಕೊಡ್ತೀನಿ.
ನಿಜ ಹೇಳು, ಪಕ್ಕಾ ಅಲ್ಲ?
ನಿಜ, ಈಗ ಹೋಗಿ ಆಮೇಲೆ ಕಾಲ್ ಮಾಡ್ತೀನಿ.
ಸರಿ, ಓಕೆ, ಬಾಯ್.
ಬಾಯ್.
ಲೇ, ಗ್ರೂಪಿಗೆ ಮೆಸೇಜ್ ಬಂದೈತಿ, ನಾಳೆಲ್ಲ ಇಲ್ಲಿಕ ನಾಡ್ದ ಕಾಲೇಜ್ ಸ್ಟಾರ್ಟ್ ಆಗತ್ತಂತ, ಹೋಗುಂಬಾ.
ಹೋಗ್ಲೆ, ನಿನ್ ರಾತ್ರಿ ಯಾರ ಸೆಟ್ ಆಗ್ಯಾಳಕಿ, ಇನ್ನೂ ಮಾಡ್ಬೇಕಾಗಿರೋ ಕೆಲಸ ಭಾಳ ಭಾಳ ಅದ. ನಾನು ನೀವು ಹೋಗಿರು, ನಾ ಒಂದು 4-5 ದಿನ ಇದ್ದು ಬರ್ತೀನಂತ.
ಹೌದಪ್ಪ, ಅವಾಗ ನಾ ಬೇಕಾಗಿದ್ದೆ, ಈಗ ಬೇಡ ಆಗಿನಿ. ಆಕಿ ನಿಂಗೆ ಸೆಟ್ ಆಗ್ಯಾಳ, ಅದಕ್ಕೆ ನನಗೆ ಹೋಗೋಣ ಆಗತ್ತಿ. ಆಯ್ತು, ನಾ ಹೋಗಿ ಬರ್ತೇನೆ.
ಹಂಗೇನಿಲ್ಲ ಮಚ್ಚ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಸ್ವಲ್ಪ ನಂದು ಕೆಲಸ ಐತೆ ಅದಕ್ಕೆ.
ಹಾಂ, ಆಯ್ತಾಳ.
ಆದ್ರೆ ಅಣ್ಣಗೆ ಏನೋ ಹೇಳಕ್ ಹೋಗ್ಬೇಡ, ನಾನು ನಿಮ್ಮ ಊರಿಗೆ ಹೋಗಿ ಅಂತ ಹೇಳ್ತೀನಿ.
ಆಯ್ತಾಳ, ಹೇಳಲ್ಲ.
ಯಾಕ್ರು ಅಡ್ಡಾಡಿ ತೋಟ ನೋಡ್ಬಿಟ್ಟು ಯಾಕೆ ಸುಮ್ ಕುಂತಿರಲ್ಲ?
ಏನಿಲ್ಲ ಅಣ್ಣ, ಏನೋ ಸ್ವಲ್ಪ ಊರಾಗ ಕೆಲಸ ಐತಂತ, ಅದಕ್ಕೆ ಸ್ವಲ್ಪ ಊರಿಗೆ ಹೋಗಿ ನಾನು ಕುಂತಿದ್ದ, ಆದ್ರೆ ಮಾತಾಡಕ್ ಕುಂತಿದ್ದೆ.
ಇನ್ನೊಂದು 2 ದಿವಸ ಇದ್ದು ಹೋಗ್ಬೇಕಿಲ್ರು?
ಏನಿಲ್ಲ, ನಮ್ಮ ಮನೆಯಿಂದ ಫೋನ್ ಬಂದಿತ್ತನ, ಕೆಲಸ ಐತಂತ ಹೋಗಿ ಬರ್ತೀನಿ.
ಆಯ್ತು ಸರಿ, ಲೇಬರ್ ಬಂದಾರ, ಹೊಲ್ದಾಗ ಕೆಲಸದಾವು, ಹುಷಾರ ಹೋಗ್ಬರ್ರಿ.
ಆಯ್ತಣ್ಣ, ನೀನು ಹೋಗು, ಅವ ಊರಿಗೆ ಹೋಗೋಣ ಅಂತ ನಾನು ಕಳಿಸಿ ಬರ್ತೀನಂತ.
ಅದು ನಿಮ್ಮ ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗತ್ತಂದ್ರಿ?
ಇನ್ನೊಂದು 2 ದಿನ
ಇನ್ನ 4 ದಿನ ಅಣ್ಣ.
ಏನು ಹೇಳಕತ್ತೀರಿ? ಕರೆಕ್ಟಾಗಿ ಹೇಳ್ರಿ, ಯಾವಾಗ ಸ್ಟಾರ್ಟ್ ಆಗತ್ತಂತ.
ಅಣ್ಣ, ಇನ್ನೊಂದು ವಾರ ಆಗುತ್ತಾ?
ಹಾಂ ಸರಿ, ಆಯ್ತು ಆಯ್ತು, ಅವನ ಕಳಿಸ್ಬಾ ಹೋಗಿ.
ಹ್ಞೂ ಅಣ್ಣ.